ಕೆಲಸ ಮಾಡ್ತಾವ ಚಲ್ಬೇಡ್ರಿ.
ಬರುತ್ತೆ. ಪೀಸೆ ಬರ್ತಲ್ಲ ಆಚೆ.
ನೀರು ಬಂದ್ಬಿಟ್ರೆ ಪೀಸ್ ಹೆಂಗಾರ ಬಂದು.
ಕೈ ನೋವು ಬಂತು ನನಗೆ.
Mission completed.
Hi all my viewers, welcome back to my YouTube channel. So ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇದು ಮಂಡೇ ಈವ್ನಿಂಗಿಂದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಮಂಡೇ ಅಮ್ಮ ದೇವ್ರದ್ದು ಇದೆಲ್ಲ ಮಾಡಿಸ್ಕೊಂಡು ಬಂದಿದ್ರು ಅಂತ ಹೇಳಿ, ಸೊ ಕೋಳಿ ತೊಗೊಂಡು ಬಂದಿದ್ರು.
ಇರಮ್ಮ ಯೋಗ ಏ ಅಪ್ಪು ಬಟ್ಟೆ ಇದೆ ಇದೆ ಇದೆ, ಒಂದು ನಿಮಿಷ ಹಂಗೆ ಇಟ್ಕೊಳ್ಳಿ.
ನಮ್ಮ ಮನೇಲಿ ಅಡುಗೆ ಮಾಡೋಂಗಿಲ್ಲ ಅಂತೇಳಿ ನಾನು ಇಲ್ಲಿ ನಮ್ಮ ಅತ್ತೆ ಮನೇಲಿ ಬಂದು ಮಾಡ್ತಾಯಿದ್ದೀನಿ.
ಒಂದು ನಿಮಿಷ ಹಂಗೆ
ಹಾಂ, ಪ್ಲೇಟ್
ಸೊ ಏನಾದರೂ ಒಂದು ಕೆಲಸ ಹೇಳಿದ್ರೆ ನನ್ನ ತಂಗಿ ಈ ಥರ ಕೆಲಸ ಮಾಡಿ ಇಟ್ಟಿದ್ದಾಳೆ ನೋಡಿ.
ಒಂದು ನಿಮಿಷ ಬಿಡಿ ಹೇಮ. ಇದ್ರಲ್ಲಿ ಎತ್ತಿದ್ದೀರಾ ಎಂತ?
ಎಂಥ ಪಾತ್ರೆಗೆ ಎಂಥ ಚಿಕ್ಕ ಪ್ಲೇಟ್ ಟೈಟು. ಮೋ ಬಿಟ್ಬಿಡ್ರಮ್ಮ, ಹೋಗ್ಲಿ, ಸಾರು ತಿನ್ಕೊಂಡ ಬರ್ಲಿ.
ಹೆಂಗ್ ಬರುತ್ತೆ? ಹೆಂಗ್ ಎತ್ಕೊಳಕ್ಕೂ ಆಗ್ತಾ ಇಲ್ಲ ಇದು.
ಎಲ್ ಬಂತು?
ಬರಲ್ಲ.
ಇರಿ ಇರಿ, ಒಂದ್ ನಿಮಿಷ. ಏನ್ ಮಾಡ್ತಾರೆ ಗೊತ್ತಾ? ಇಲ್ಲಿ ಚಿಕನ್ ಎಲ್ಲ ಬೇರೆ ತಪ್ಪಲೆ ಬಗ್ಸ್ಕೊಂಡ್ರಿ ಹೇಳ್ತೀನಿ, ಹಂಗೆ ಬರುತ್ತೆ.
ಅಲ್ಲಿ ನೋಡಿ, ಅಲ್ಲಿ ಬರ್ತೈತಲ್ಲ.
ಇಲ್ಲಿ ತಗ್ಲಾಕೊಂಡ್ಬಿಟ್ಟೈತ್ ಕಣ. ಇಲ್ಲಿ ತೂತೈತಲ್ಲ, ಚಿಕನ್ ಬಗ್ಗಿಸ್ಕೊಂಡ್ಬಿಡ್ರಿ, ಆಮೇಲೆ ನೀರಲ್ಲಿ ಬಂದ್ಬಿಡ್ತೈತೆ.
ದೇವರಾಟ.
ಇವಳೆ ಮಾಡಿರೋದು ನೋಡಿ, ಇಂಥ ಕೆಲಸ ಮಾಡ್ತಾಳೆ.
ಹೇಳ್ಕೊಳಕ್ ಡಿಗ್ರಿ ಓದಿರೋದು.
ಒಂದ್ ಕೆಲ್ಸ ಮಾಡಿ ಅಂತಂದ್ರೆ ಒಂದಕ್ಕೆ ಕೆಲ್ಸ ಮಾಡಿಕ್ಕವಳೆ.
ಅಕ್ಕ
ಅಮ್ಮ ಕಾಲು ನೀರು
ಎಂತೆಂತ ಕೆಲಸ ಮಾಡ್ತಾವ ಚಲ್ಬೇಡ್ರಿ.
ಬರುತ್ತೆ. ಪೀಸೆ ಬರ್ತಲ್ಲ ಆಚೆ.
ನೀರು ಬಂದ್ಬಿಟ್ರೆ ಪೀಸ್ ಹೆಂಗಾರ ಬಂದು. ನೀರಿದ್ರೆ ಕುಕ್ಕರ್ ಸಿಡಿಯುತ್ತೆ.
ಇಟ್ಕೊಳ್ಳೆ.
ಗೊತ್ತಾಗೋಯ್ತು ಯೋಗಶ್ರೀ, ಇನ್ಮೇಲೆ ದೇವ್ರಾಣೆಗೂ ನಿನ್ಗೊಂದ್ ಕೆಲ್ಸ ಹೇಳಲ್ಲ ನಾನು.
ನಾನ್ ತೆಗಿಲ್ಲ.
ಬೇಡವಾ.
ಇದು ಒಂದು ನಿಮಿಷ
ಕಚ್ಕೊಬಿಟ್ಟೈತೆ.
ಇರು, ಕೈಯಲ್ಲೇ
ಪೀಸು ಬರ್ತಾ ಇಲ್ವಾ?
ಇರುತ್ತೆ ತಂಗಿ ಇರು.
ಬಿಸಿ ಐತೆ.
ಫೈನಲಿ ಒಂದು ಸಾಹಸ ನಡೀತಾ ಇದೆ ಇಲ್ಲಿ. ಇಂಥ ಚೈಲ್ಡ್ಗಳಿಗೆಲ್ಲ ಅಡ್ಗೆ ಮಾಡಕ್ ಹೇಳ್ಬಾರ್ದು.
ಆಗಿತ್ತಂತ ಬಿಡು.
ಸುಟ್ಬಿಡ್ತೀನಿ ಹಂಗೆ.
ಸೊ ಫೈನಲಿ ಸಾಂಬಾರು ಮಾಡೋಕ್ಕೆ ಹೋಗಿ ಅದ್ರ ಮೇಲೆ ಪ್ಲೇಟ್
ಬಂತು ಬಂತು ಬಂತು.
ಅಮ್ಮ, ಅದೇ ಫೈನಲಿ
ಮುಚ್ಚು ಅಂತ ಹೇಳಿದ್ದಕ್ಕೆ ನನ್ನ ತಂಗಿ ಈ ಥರ ಎಡವಟ್ಟಿನ ಕೆಲಸ ಮಾಡಿದ್ಲು. ಸೊ ಫೈನಲಿ ಅದರಿಂದ ಪ್ಲೇಟ್ ತೆಗ್ದಿದ್ದಾಯಿತು.
ಕೈ ನೋವು ಬಂತು ನನಗೆ.
ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಮನೆಗೆ ರಿಟರ್ನ್ ಬಂದು ಮಲ್ಕೊಂಡೆ. ಸೊ ಮಾರ್ನಿಂಗ್ ಎದ್ದು ನನ್ನ ರೊಟೀನ್ ಕೆಲಸ ಏನಿದೆ ಮೊದಲು ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ರೊಟೀನ್ ಡ್ರಿಂಕ್ನ ಕಾಯಿಸ್ಕೊಂಡು ಕುಡಿಯೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ it's simple, ನಾನು ಹೇಳಿದ್ನಲ್ಲ ಜಾಸ್ತಿ ಏನೂ ಇಲ್ಲ, ಪರವಾಗಿಲ್ಲ. ನನಗೆ ಡೈಲಿ ಡೇ ಬೈ ಡೇ ಸ್ವಲ್ಪ ವೆಯ್ಟ್ ಲಾಸ್ ಆಗ್ತಿದೆ. ನಾನು ನೆಲ್ಲಿಕಾಯಿ ಜ್ಯೂಸಿಂದ ಏನೂ ಉಪಯೋಗ ಇಲ್ಲ ಅಂದ್ಕೊಂಡಿದ್ದೆ, ಬಟ್ ಹೇಳಬೇಕು ಅಂದರೆ ನೆಲ್ಲಿಕಾಯಿ ಜ್ಯೂಸೇ ಬೆಟರ್ ಅನ್ನಿಸ್ತಾ ಇದೆ ಬೇರೆ ಎಲ್ಲ ಡಯಟ್ಸಿಗಿಂತ. ಸೊ ಹಾಗೆ ಇಲ್ಲಿ ನೆಲ್ಲಿಕಾಯಿ ಜ್ಯೂಸ್ ಮಾಡಿಕೊಂಡು ಹೊರಗಡೆ ನಮ್ಮ ಬೆಟಾಲಿಯನ್ ಬೆಳಗ್ಗೆ ಬೆಳಗ್ಗೆನೇ ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ಬಿಟ್ಟು ಗಲಾಟೆ ಮಾಡ್ತಾಯಿದ್ರು. ಸೊ ಡೈಲಿ ಡ್ರಿಂಕ್ನ ಕುಡಿದ್ಬಿಟ್ಟು ಇಲ್ಲಿ ಅದೆಲ್ಲ ಸ್ವಲ್ಪ ಕೆಲಸ ಇತ್ತು. ಸೊ ಅದನ್ನೆಲ್ಲ ಒನ್ ಬೈ ಒನ್ ಮುಗಿಸ್ಕೊಬಿಡೋಣ ಅಂತೇಳಿ ಇಲ್ಲ ಮೊದಲಿಗೆ ಕಸ ಗುಡಿಸ್ತಾ ಇದ್ದೀನಿ. ಅವಳಂತೂ ಆ ಕಡೆ ಈ ಕಡೆ ಅಳ್ಳಾಡ್ತಾನೆ ಇಲ್ಲ. ಸೊ ಅದೆಲ್ಲ ಮುಗೀತು. ಮುಗ್ದಿದ್ದಾದಮೇಲೆ ಇಲ್ಲಿ ಟೊಮೆಟೊ ಗೊಜ್ಜಿಗೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದೆ. ಡೈರೆಕ್ಟ್ ಏನಿದ್ರು ಒಗ್ಗರಣೆ ಮಾಡ್ಕೊಳ್ಳೋದು ಅಂತೇಳಿ ಟೊಮೆಟೊ ಗೊಜ್ಜುನು ಮತ್ತು ಇಲ್ಲಿ ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾರ್ನಿಂಗ್ ಎದ್ದಿದ ತಕ್ಷಣ ಚಪಾತಿ ಹಸಿಟ್ಟು ಕಲಸಿಟ್ಬಿಟ್ಟಿದ್ದೆ, ಇನ್ನೇನು ಕಷ್ಟ ಇರಲಿಲ್ಲ. ಸೊ ಹಾಗಾಗಿ ಇನ್ನೇನು ನಾನಂತೂ ಈ ನಡುವೆ ಪಾತ್ರೆ ಎಲ್ಲ ವಾಶ್ ಮಾಡೋಕ್ಕೆ ಹೋಗ್ತಾಯಿಲ್ಲ, ಯಾಕಂದರೆ ಸ್ವಲ್ಪ ಗಾಯ ಆಗಿದೆ ಕೈಯಲ್ಲಿ, ಡಾಕ್ಟರ್ ಹೇಳಿದ್ದಾರೆ ನೀರು ಜಾಸ್ತಿ ಸೋಕಿಸ್ಬಾರ್ದು ಅಂಥೇಳಿ. ಸೊ ಅದಾಗಿ ಮೇಲ್ಮೇಲೆ ಕೆಲಸ ಏನಿದೆ ಅದನ್ನು ಮಾತ್ರ ಮಾಡ್ಕೊತಾ ಇದ್ದೀನಿ. ನೀರು ಮುಟ್ಟುವಂಥ ಕೆಲಸ ಎಲ್ಲ ಮಮ್ಮಿನೇ ಅವ್ರು ಎದ್ಮೇಲೆ ಮಾಡ್ಕೊತಿದ್ದಾರೆ. ಸೊ ಇಲ್ಲಿ ಟೊಮೆಟೊ ಗೊಜ್ಜೆಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ಅಜ್ಜಿಗೆ ಫಸ್ಟು ಚಪಾತಿ ಹಾಕ್ಕೊಟ್ಬಿಡೋಣ, ಆಮೇಲೆ ಬಾಕಿ ಕೆಲಸ ಏನಾದರೂ ಮುಗಿಸ್ಕೊಬೋದು ಅಂತೇಳಿ ಅವರಿಗಿಲ್ಲಿ ಫಸ್ಟು ಚಪಾತಿನ ಮಾಡಿಕೊಟ್ಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಮಣೆಯೆಲ್ಲ ಇಟ್ಕೊಂಡು ಚಪಾತಿ ಹೊಸೆಲ್ಲ ನಂಗೆ ಅದು ಅಡ್ಜಸ್ಟು ಆಗಲ್ಲ. ಸ್ಲ್ಯಾಬ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸ್ಲ್ಯಾಬ್ ಮೇಲೇ ಮಾಡ್ಕೊತೀನಿ, ನಂಗೆ ಅದೇ ಕಂಫರ್ಟಬಲ್ ಅನಿಸುತ್ತೆ. ಸೊ ಇನ್ನೇನು ಅಂದರೆ ಮಾಮೂಲಿ ಒಂದು 3 ಚಪಾತಿಯಷ್ಟು ಫಸ್ಟೇ ಮಾಡಿಟ್ಕೊಬಿಡ್ತೀನಿ. ಅದಾದಮೇಲೆ ಒನ್ ಬೈ ಒನ್ ಮಾಡ್ಕೊತೀನಿ. ಯಾಕಂದರೆ ಫಸ್ಟು ನಾನು ಯಾರಿಗೆ ಕೊಡೋಕ್ಕೂ ಮುಂಚೆ ಫಸ್ಟ್ ಅಜ್ಜಿಗೆ ಟಿಫನ್ ಆಗಬೇಕು. ಯಾಕಂದರೆ ಅವರಿಗೆ ಥೈರಾಯ್ಡ್ ಇರೋದ್ರಿಂದ ಅವ್ರಿಗೆ ಟಿಫನ್ ಕೊಟ್ಬಿಟ್ರೆ ಮೇಯ್ನ್ ಕೆಲಸ ಮುಗ್ದೋಗುತ್ತೆ. ಆಮೇಲೆ ನಮ್ದು ಏನಾದರೂ ಬ್ಯಾಲೆನ್ಸ್ ಕೆಲಸ ಇದ್ದರೆ ಮಾಡ್ಕೋಬೋದು ಅಂತೇಳಿ. ಸೊ ಅವ್ರಿಗೆ ತಿಂಡಿ ಕೊಟ್ಟು ಇಲ್ಲಿ ವಾಷಿಂಗ್ ಮಿಷಿನಿಗೆ ಸ್ವಲ್ಪ ಒಂದು 2 or 3 ಡೇಸಿಂದ ಬಟ್ಟೆ ಹಾಕಿರಲಿಲ್ಲ. ಸೊ ಅದನ್ನು ವಾಶ್ ಮಾಡ್ಕೊಬಿಡೋಣ ಅಂತೇಳಿ ಅದನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಇಲ್ಲಿ ನಾನು ಟಿಫನ್ ಮಾಡ್ಕೊತಾ ಇದ್ದೀನಿ. ನಾನು ಟಿಫನ್ ಮಾಡಿಕೊಂಡು ಹಾಗೆ ನಿನ್ನೆ ಒಂದು ಸೀರಿಯಲ್ ಸ್ಕಿಪ್ ಆಗಿತ್ತು. ಸೊ ಅದನ್ನು ಸೀರಿಯಲ್ನ ಡೌನ್ಲೋಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಸೀರಿಯಲ್ನ ನೋಡ್ತಾ ಕೂತ್ಕೊಂಡಿದ್ದೆ. ಸೊ ಸೀರಿಯಲ್ ನೋಡಬೇಕಾದ್ರೆ ಈ ಸುಬ್ಬಿ ಅವಳಾಗವಳೆ ಇವಾಗ ಮೊಬೈಲ್ ಎತ್ಕೊಂಡು ಕಾಲ್ ಮಾಡೋದೆಲ್ಲ ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾಳೆ. ಅವಳಿಗೆ ಡೇ ಕಂಪ್ಲೀಟೇ ಆಗಲ್ಲ ಅನಿಸುತ್ತೆ ಮೋಸ್ಟ್ಲಿ ನನ್ನ ಜೊತೆ ಜಗಳ ಮಾಡಿಲ್ಲ ಅನ್ಸಿದ್ರೆ. ಅವ್ರ ಮಮ್ಮಿ ಹತ್ರ ಅವಳು ಜಗಳ ಮಾಡ್ತಾಳೋ ಇಲ್ವೋ ಗೊತ್ತಿಲ್ಲ. ಸೊ ನನ್ನ ಜೊತೆ ಅಂತೂ ಜಗಳ ಮಾಡೋಕೆ ರೆಡಿಯಾಗಿ ನಿಂತ್ಬಿಟ್ಟಿರ್ತಾಳೆ. ಆ್ಯಂಡ್ ಆಲ್ಸೋ ಇವತ್ತು ಹಾಸನ ಕಡೆ ಪಯಣ ಇದೆ ಅವಳದು. ಇನ್ನು ಹಾಸನ ಕಡೆ ಹೋಯ್ತು ಅಂದರೆ ಒಂದು 10 to 15 days ಅವಳು ನಮ್ಮ ಕೈಗೆ ಸಿಗೋದು ಇಲ್ಲ. ಆ್ಯಂಡ್ ಕಾಲಲ್ಲಿ ಕೂಡ ಸಿಗೋದಿಲ್ಲ. ಸೊ ಅಲ್ಲಿ ಅವರಮ್ಮ ಅಷ್ಟಾಗಿ ಅವಳಿಗೆ ಕಾಲ್ ಮಾಡಿ ಕೊಡಲ್ಲ ಯಾರಿಗಾದ್ರೂ. ನಾವಾಗ ನಾವು ಕಾಲ್ ಮಾಡಿದ್ರು ಅಷ್ಟೇ ಅವಳು ಪಿಕ್ ಮಾಡಿ ಮಾತಾಡೋದು ಅಷ್ಟರಲ್ಲೇ ಇರುತ್ತೆ. ಸೊ ಇವತ್ತೇ ಫೈನಲಾಗಿ ಮಾತಾಡಿ ಮುಗಿಸ್ಕೊಬಿಡೋಣ ಅಂತೇಳಿ ಮಾತಾಡ್ತಾ ಇದ್ದೀವಿ. ಸೊ ಇದಾಗಿತ್ತು ನನ್ನ ಮಂಡೇ ಈವ್ನಿಂಗಿಂದ ಟ್ಯೂಸ್ಡೇ ಮಧ್ಯಾಹ್ನವರೆಗೂ ಕಂಟಿನ್ಯೂಷನ್ ವ್ಲಾಗ್. ಸೊ ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all and bye.